ಕಾರ್ಯಕ್ರಮ ಬರ್ಲೇಬೇಕು ಅಂದ್ಬಿಟ್ಟು ನನ್ನ ಮನಸ್ಸೊಳಗಡೆ ಈ ಕಾರ್ಯಕ್ರಮ ಹಾಕೊಂಡಿದ್ರೆ ನಾನು ವಿದೇಶಕ್ಕೆ ಹೋಗಿದ್ದೆ ಇದು ನನ್ನ ಬಂದು ಈ ಕಾರ್ಯಕ್ರಮಕ್ಕೆ ಆಗ್ರೆ ಹಾಕಲೇಬೇಕಂತ ಈ ಕಾರ್ಯಕ್ರಮ ಬಂದಿದೆ ನನ್ನ ಒಳ್ಳೆ ಸಂದೇಶ ಅಂತ ಹೇಳ್ಬೋದು ಒಂದು ನೋವಿನ ಸಂಗತಿ ಅಂತ ಹೇಳ್ಬೇಕಂತಂದ್ರೆ ಬೇರೆಲ್ಲೋ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಗಾಳಿಗೆ ಬೇಕು ಅಂತಾರೆ ಇನ್ನೊಂದೆಲ್ಲ ಹೋಗ್ಬೇಕಾದ್ರೆ ಟ್ರೈನ್ ಬೇಕು ಅಂತಾರೆ ಇನ್ನೊಂದೆಲ್ಲ ಹೋಗ್ಬೇಕಾದ್ರೆ ರಾಜಕಾರಣಕ್ಕ ಮಾಡ್ತಾರೆ ಜನಾಂಗದ ನಾಯಕನ ಒಂದು ಜಯಂತಿಯನ್ನ ಮಾಡ್ಬೇಕಾದ್ರೆ ಆ ಜನಾಂಗದ ನಾಯಕರೇ ಕೊರತೆ ಇರಲಿ ನಿಮಗೆ ಗೊತ್ತಿದೆ ನಾನೇನು ಇಟ್ಕೊಂಡು ಹೋಗ್ಲಿ ಇಲ್ಲಿ ಇಟ್ಕೊಂಡು ಇದೆ ಯಾಕೆ ಅದಲ್ಲ ಕಾಳಜಿ ಬೇರೆ ಬೇರೆ ಇರ್ತಕ್ಕಂಥ ಕಾಳಜಿ ಸರ್ವಧರ್ಮವನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ನಾಯಕನ ಒಂದು ಆಚರಣೆ ಮಾಡ್ಬೇಕಂದ್ರೆ ಇದಕ್ಕೆ ಯಾಕೆ ಭಾಗವಹಿಸಲ್ಲ ಅನ್ನೋದು ನನ್ನ ನೋವಿನ ಸಂಗತಿ ಬೇರೆ ಅದಕ್ಕೆಲ್ಲ ಮುಂದೆ ಇರ್ತಾರೆ ಹೊಡರಾಜಕಾರಣ ಮಾಡ ಮುಂದೆ ಇರ್ತಾರೆ ಇನ್ನೊಂದಕ್ಕೆ ಮುಂದೆ ಇರ್ತಾರೆ ಇಂಥ ಪ್ರಬುದ್ಧವಲ್ಲ ಇರ್ತಕ್ಕಂಥ ಮಹಾನ್ ಭಾವನಾತನವನ್ನ ಆರ್ಶನ ಮಾಡ್ಬೇಕಾದ್ರೆ ನಂದು ಒಂದು ಇರ್ಲಿ ನಾನು ಒಂದು ಭಾಗವಹಿಸ್ಬೇಕು ಎಲ್ಲೋ ಬಸ್ ತಗೊಂಡೋಗೋದು ಎಲ್ಲೋ ಟ್ರೈನ್ ತಗೊಂಡೋಗೋದು ಇನ್ನೊಂದು ಹೋಗೋದು ಜನ್ಮ ಚಯಂತಿ ಮಾಡುದು ತಿಳ್ಕೊಳ್ಳೋದಲ್ಲ ಆ ಒಂದು ಮಹಾನ್ ಚೇತನಿಗೆ ಅಪಮಾನ ಮಾಡಿ ನೋಡಿದಂಗೆ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಇದು ಎಲ್ಲೋ ಒಂದು ಕಡೆ ಒಂದು ಕುಂದಿದೆ ಅಂತ ಅರ್ಥ ಇದು ಇಲ್ಲಿ ಪ್ರತಿಯೊಬ್ಬ ಜನಾಂಗಕ್ಕೂ ಅವ್ರ ಜನಾಂಗ ನಾಯಕನಾಗಿರ್ತಾರೆ ನಾವು ಒಳ್ಳೇದೇ ಅದು ಒಳ್ಳೆ ಗುಡ್ ಡೆವಲಪ್ಮೆಂಟ್ ಇಲ್ಲ ಅಂತ ಬಟ್ ಇಂತ ಒಂದು ಆಚರಣೆ ಮಾಡ್ಬೇಕಾದಾಗ ನಾನು ಬೆಳಗ್ಗೆದ್ದು ಎಲ್ಲ ಅಧಿಕಾರಿಗಳಿಗೆ ಫೋನ್ ಮಾಡಿ ಮಮ್ಮಿ ಈ ಜಯಂತಿ ಸ್ವಲ್ಪ ಚೆನ್ನಾಗಿ ಮಾಡ್ಕೋಣ ಅಂತ ನಾನೇ ಖುದ್ದಾಗ ಹಾಜರಾಗಿ ಈ ಜಯಂತಿಯನ್ನ ಮಾಡ್ತಿದ್ರೆ ನಿಮಗೆ ಏನಾಗಿದೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ ಯಾವುದೋ ರಾಜಕಾರಣಕ್ಕೋಸ್ಕರ ಜನಾಂಗವನ್ನು ಒಳ್ಳೆಯಂತ ಕೆಲಸ ಇವತ್ತೇನು ಮಾಡ್ತಾ ಇದೆ ಮಹಾನ್ ವ್ಯಕ್ತಿಗಳು ಅವರ ವೈಯಕ್ತಿಕ ದೃಷ್ಟಿಯಿಂದ ನಿಮ್ಮನ್ನೇನು ಆನ್ ಮಾಡ್ತಿದ್ದಾರೆ ಬಹುಶಃ ನನಗೆ ಒಂದು ಒಂದು ಸತ್ಯವನ್ನು ಹೇಳ್ತೀನಿ ನನ್ಗೆ ಗೊತ್ತಿಲ್ಲ ದೇವರ ಮೇಲೆ ಆಣೆ ಗೊತ್ತಿಲ್ಲ ಅಂಬೇಡ್ಕರ್ ಮೇಲೆ ಆಣೆ ಗೊತ್ತಿಲ್ಲ ನನ್ನ ಮುಳಬಾಗ ಬರೋ ತನಕ ನಾನು ಚಿಕ್ಕ ಚಿಕ್ಕಬಡ್ಲ ಗೊತ್ತಿರಲಿಲ್ಲ ತೇಜೋರ ಮೇಲೆ ಕೂತಿದ್ದಾಗ ಮೆಕಾನಿಕ್ ಶೇಖರ್ ಒಂದು ಮಾತು ಕೇಳ್ದ ಯಾರು ತಾಯ್ ಶೇಖರ ಏನ್ ಭಟ್ವಳು ಅಂತ ಕೇಳ್ದ ನನ್ಗೆ ಕೇಳ್ಕೊಂಡು ನಮ್ಮ ಅಮ್ಮನ ಗೊತ್ತ ನಿಷೇಧ ನಮ್ಮ ಹೆಂಡತಿ ಕೇಳ್ಕೊಂಡ್ತೀನಿ ಅಂತ ಕೇಳಿದೆ ಅಲ್ಲ ನಮ್ಮ ನನ್ನ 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 ತಾಯಿ ಅಂತ ಹೇಳ್ತೀನಿ ನಾನು ಮುಳುಭಾಗ ಬರೋ ತನಕ ನಾನು ಯಾವ ಕಷ್ಟ ನನ್ಗೆ ಗೊತ್ತಿರ್ಲಿಲ್ಲ ನಾನು ಯಾರು ಗೊತ್ತಿಲ್ಲ ಯಾವನೋ ರಾಜಕೀಯ ಉದ್ಧಾರಕ್ಕೋಸ್ಕರ ಯಾವಾಗೋ ಓಟ್ ಉದ್ದಾರಕ್ಕೋಸ್ಕರ ನಿನ್ ಪತ್ ಬೋಟ್ ಲೋಡು ಚಿನ್ ಅಂತ ಹೆಸರು ಇಡೀ ಭಾರತ ದೇಶದ ಕನ್ಯಾಕಭಾರದ ಕಾಶ್ಮೀರಕ್ಕೂ ನಾವೆಲ್ಲ ಒಂದು ಅಂತ ಕರಿಬೇಕಾದ್ರೆ ಒಡ ಹೋರಾಟಕ್ಕೆ ಹೋಗ್ತೀರಿ ನಾವೇ ಸಪ್ರೇಟು ನೀವೇ ಸಪ್ರೇಟ್ ಅಂತ ಹೆಸರು ಇದು ಬರ್ತಾ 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 ಜನಾಂಗಕ್ಕೆ ನಿಮಗೆ ಸರಿ ನಿಮ್ ದಾಟಿಗ್ ಸರಿ ನಿಮ್ ಹೋರಾಟಕ್ಕೆ ಸರಿ ಬರ್ತಕ್ಕಂಥ ಮಕ್ಕಳಿಗೆ ನಾವ್ ಏನ್ ಎಕ್ಸಾಂಪಲ್ ಕೊಡ್ತೀವಿ ಅನ್ನೋದಕ್ಕೆ ಇವತ್ತು ಪ್ರಶ್ನಾರ್ಥವಾಗಿದೆ ನಾನು ಕೂಡ ಬಾಬು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದ ಒಬ್ಬ ಶಾಸಕನಾಗಿದ್ದೀನಿ ಸರ್ವಧರ್ಮದ ತೋಟ ನಮ್ದು ಶಾಂತಿ ತೋಟ ಅಂತ ಹೇಳೋದು ನಮ್ ಧರ್ಮ ನಾವು ಹೇಳ್ತೀವಿ ಅವರ ನಾವೆಲ್ಲ ಎಲ್ಲಾ ಕಣ್ಣುಗಳ ಮುಂದೆ ಇವತ್ತು ಭಾರತ ದೇಶಕ್ಕೆ ಸಂವಿಧಾನದ ಅಡಿಯಲ್ಲಿ ಈ ಜಾತಿಗೆ ಬಾಬು ಜಗಜೀವ್ ರಾವ್ ಅವರು ಅಂಬೇಡ್ಕರ್ ಎರಡು ಕಂಡಿದ್ದಂಗೆ ಕಂಡಿದ್ದಂಗೆ ಎಲ್ಲೋ ಒಂದು ಕಡೆ ನಾನು ಹೋದಿರೋ ಪ್ರಕಾರವ ನಾನೇ ನಾನು ಇಲ್ಲ ಅವಾಗ ನಾನು ಹೋದಿರೋ ಪ್ರಕಾರವಾಗಿ ರಾಜಕೀಯ ಋತುಮಾನದಲ್ಲಿ ಬಾಬು ಜಗಜೀವರಾಜ್ ಸಿಕ್ಕ ಅಂಬೇಡ್ಕರ್ ಸಿಕ್ಕಿಲ್ಲ ರಾಜಕಾರಣದಲ್ಲಿ ಅವ್ರು ಶೋಸದ್ರಾದ್ರು ನಾನು ಯಾವುದೋ ಪಕ್ಷದ ಬಗ್ಗೆ ನಾನು ಆಗಲ್ಲ ಇಡೀ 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 ಏನು ರಾಜಕೀಯ ಕೋಲು ಒಂದಾಗಿ ಅಂಬೇಡ್ಕರ್ ಸೋಲ್ಸಿದ್ರು ಇವನ್ ಕೇಳಿದ್ರೆ ಎಲ್ಲಿ ಹಾಷ್ಟ್ರಪತಿ ಪ್ರಧಾನಮಂತ್ರಿ ಆಸ್ತಾನೆ ಬಹುಶಃ ಸತ್ತಾಗ ದೆಹಲಿಯಲ್ಲಿ ಜಾಗ ಕೊಡಿಲ್ಲ ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದಾಗ ಮನ ಇಂದಿರಾ ಗಾಂಧಿ ಅವ್ರ ಸರ್ಕಾರದಲ್ಲಿ ಇವರಿಗೆ ಒಳ್ಳೆ ಅಧಿಕಾರವನ್ನು ಕೊಟ್ಟರು ಕಾರ್ಯಕ್ರಮ ಸಚಿವರಾಗಿದ್ರು ಆಹಾರ ಸಚಿವರಾಗಿದ್ದರು ಇವರ ಒಂದು ಆದಾಯ ಬೇರೆ ಇದೆ ನೋಡಿ ಎಲ್ಲ ಒಂದು ಕಡೆ ಪಾಪ ಅಂಬೇಡ್ಕರ್ ಅವರಿಗೆ ರಾಜಕೀಯದಲ್ಲಿ ಶೋಷಿತವಾಗಿ ಸೋಲ್ತಾ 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 ಸೋಲ್ತ ಅವ್ರ ಜನಾಂಗ ಬದುಕಬೇಕಂತ ಪರಿಸ್ಥಿತಿ ಬಂದ್ಬಿಡ್ತೀವಿ ಇವತ್ತು ನಾವು ನಾವು ಹುಟ್ಟಿದೀವಿ ನಾವೆಲ್ಲೇ ಹೋದ್ರು ಕೂಡ ನಿಮ್ಮನ್ನ ಎಡಗೇ ದಲಿತರು ಬಲಗೇ ದಲಿತರು ಕರೀದಿಲ್ಲ ನಾವು ಅಂತ ಕರೀತು ಹೌದಾ ಇದು ಸಪ್ರೇಟ್ ಇದೆಯಾ ನಿಮ್ಮ ಇಲ್ಲ ಓ ಈಗಿನ ಸಂದರ್ಭದಲ್ಲಿ ನಾನು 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 ಯಾವ ಸಂಘಟನೆಗಳಲ್ಲಿ ದೇವರಾಣಿ ಭಾಗವಹಿಸುವಂಥ ಮಾತ್ರ ಹೇಳ್ತೀನಿ ನಾನು ಹಾಸ್ಟೆಲ್ ಇದ್ದಾಗ ನಿಮ್ಗೆ ನೋಡ್ರಮ್ಮ ಯಾಕೆ ಅಣ್ಣ ಯಾಣ ನಾನು ಒಂದು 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 ಘಟನೆ ಹೇಳ್ತೀನಿ ಡಿಗ್ರಿ ಕಾಲೇಜ್ ಇಡೀ ಇದ್ದಾಗ ಒಂದು ಘಟನೆ ಹೇಳ್ತೀನಿ ಇಡೀ ಹಾಸ್ಟೆಲ್ ಕೋಲಾರ ಜಿಲ್ಲೆ ಹಾಸ್ಟೆಲ್ ಒಂದು ಡಿಪೋ ಬೇಕೇ ಬೇಕಂತ ನೋಡಿದ್ದೀನಿ ನಾನು ನಾನ್ ಡಿಗ್ರಿ ಮಾಡ್ಬೇಕಾದ್ರೆ ಹೋರಾಟ ಇದು ಬರ್ತಾ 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 ಸಂಘಟನೆ ಹೋರಾಟ ಕುಸಿತ ಇದೆ ಎಲ್ಲೂ ಕುಸಿತು ಜನ ಕೂಡ ಕುಸಿತಾರೆ ಸ್ವಾರ್ಥಕ್ಕೋಸ್ಕರ ಅಮ್ಮ ಪಂಗಡ ಕಟ್ಕೊಳ್ಳೋದು ಸ್ವಾರ್ಥಕ್ಕೋಸ್ಕರ ಇವನು ಪಂಗಡ ಕಟ್ಕೊಳ್ಳೋದು ಜನಾಂಗ ಹೆಸರು ಕಟ್ಕೊಳ್ಳೋದು ಏನಾಗುತ್ತೆ ಪ್ರಜಾಪ್ರವತ್ತನ್ನ ಹುಟ್ಟಿ ಇದನ್ನು ಸಂಪಾದನೆ ಮಾಡಿ ಎಲ್ಲೋ ಒಂದು ಕಡೆ ನಾವು ಶೋಷಿತರಾಗ್ತಾ ಇಲ್ಲ ನಮ್ಮ ಜನಾಂಗ ಶೋಷಿತರು ಮಾಡ್ತಾ ಇವ್ವಿ ಜನಾಂಗ ಶೋಷಿತರು ಮಾಡ್ತಾ ಇದೆ ನಮಗೆ ಒಂದು ವರ್ಷಕ್ಕೆ ಒಂದೇ ಅಪ್ಪ ಬರುತ್ತೆ ಪಾಪ ಜಗಜಿ ಅವರು ನೆಕ್ಸ್ಟ್ ಏನು ಬರ್ತಾರೆ ನೆಕ್ಸ್ಟ್ ಮಂತ್ ಬರ್ತದ ಇಲ್ಲ ಏಪ್ರಿಲ್ ಹತ್ತೊಂಬತ್ತು ತಾರೀಕು ಒಂದೇ ಜಯಂತಿ ಬರುತ್ತೆ ನೆಕ್ಸ್ಟ್ ಏನು ಮೇ ಬರ್ತದ ಇಲ್ಲ ಆ ಜನಾಂಗದಲ್ಲಿ ಹುಟ್ಟಿ ಹೆಸರು ಹೇಳ್ಕೊಂಡು ಎಲ್ಲಾ ರೀತಿ ಮಾಡಿ ಬಾಬುಜಿಯವರ ಜಯಂತಿಯನ್ನು ಮಾಡಕ್ ಆಗ್ತಾ ಇಲ್ಲ ಇಲ್ಲ ಜಯಂತಿ ಮಾಡಕ್ ಅಂತಂದ್ರೆ ಆ ಹೆಸರು ಹೇಳಿ ನಮ್ಗೆ ಏನು ಯುಕ್ತಿ ಇದೆ ಹೋರಾಟದ ಮಕ್ಕು ಹೋರಾಟದಿಂದ ಪಡಲಿಬೇಕು ಸರ್ಕಾರ ನಾನು ಸ್ಪಂದಿಸ್ತಿಲ್ವಾ ತಾಜೇತಾರ ಸ್ಪಂದ ಶಾಸ್ತ್ರ ಸ್ಪಂದಿಸಿಲ್ವಾ ಹೋರಾಟವೇ ನಮ್ಮ ಹಕ್ಕು ಹೋರಾಟದಿಂದನೇ ಗಳಿಸ್ಬೇಕು ಇದು ಹೇಳ್ಕೊಟ್ಟಿದ್ದ ಯಾರು ನಮ್ಮ ಹೋರಾಟದಿಂದನೇ ಬಿಡಿಬೇಕು ಇವತ್ತು ಅವರದೇ ಒಂದು ದಾಟಿಯಲ್ಲಿ ಬಾಬು ಅವರು ಇವತ್ತು ಒಂದು ಕಡಿ ಭಾರತ ದೇಶದಲ್ಲಿ ಸಾರಿದ್ದಾರೆ ಹೇಗೆ ಅಂತೆಲ್ಲ ಸಾರಿದ್ದಾರೆ ಬಾವುಗಳನ್ನ ಅರ್ಥ ಮಾಡ್ಕೊಬೇಕಾಗುತ್ತೆ ದಯವಿಟ್ಟು ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ ನನಗಾಗಿರ್ತಕ್ಕಂಥ ಕೈ ಕಾಟಿ ನಾನು ಹೇಳ್ತಾ ಇದ್ದೀನಿ ಯಾರೋ ಒಬ್ಬರ ಒಂದು ಒಂದು ಏಳು ಸರಿ ಎಂಟು ಸರಿ ಒಂಬತ್ತು ಸರಿ ಹತ್ತು ಸರಿ ಗೆಲ್ಲಿಕೆ ಇವತ್ತು ಭಾಗವನ್ನು ಮಾಡಿದ್ರು ಕೋಲಾರ ಜಿಲ್ಲೆನೇಳ್ತೀನಿ ನನ್ನ ಈಗ ನಂದು ಪ್ರಾಪರ್ಟಿಗಳು ಇಲ್ಲ ದೊಡ್ಡ ದೊಡ್ಡ ಕಂಪ್ನಿ ಹುಬ್ಳಿದಲ್ಲಿ ಇದಾವೆ ಮೈಸೂರಲ್ಲಿ ಇದಾವೆ ಹೈದರಾಬಾದ್ ಅಲ್ಲಿ ಇದಾವೆ ಅವ್ರೆಲ್ಲಾರು ಬರ್ತಾರೆ ಹತ್ರ ಅಲ್ಲೆಲ್ಲೂ ನಮ್ಮ ಸಿರಿಸ ದೇವರಾಯ್ ಯಾವ ಪಂಗಡವಿಲ್ಲ ಇಲ್ಲ ಅಲ್ಲಿ ಇಡೀ ಭಾರತ ಇಡೀ ಕರ್ನಾಟಕ ರಾಜ್ಯದಲ್ಲಿ ಚಾಮರಾಜನಗರದಲ್ಲಿರ್ತಕ್ಕಂಥ ಸಂಘಟನೆಗಳು ಎಲ್ಲೂ ಇಲ್ಲ ಎಲ್ಲಿ ಮೈಸೂರು ಎಷ್ಟು ಒಗ್ಗಟ್ಟಾಗಿರ್ತಾರೆ ಎಷ್ಟು ಒಗ್ಗಟ್ಟ ಮಾಡ್ತಾವ್ ಎಲ್ಲಿ ಯಾವ ಸಂಘಟನೆ ಅಂತ ಯಾವ ಓಟ್ ಬಂದ್ರು ಒಂದೇ ಅವರು ನಮ್ಮಲ್ಲಿ ಇಪ್ಪತ್ನಾಲ್ಕು ದಯವಿಟ್ಟು ಇದನ್ನ ಮುಂದಿನ ದಿವಸಲ್ಲಿ ಸರಿಪಡಿಸ್ಕೊಂಡು ನೋವು ಅಂತ ಹೇಳ್ತೇನೆ ನಾವೆಲ್ಲ ಸೇರಿ ತಾಲೂಕು ಆಡಳಿತ ಎಲ್ಲ ಮುಖಂಡರುಗಳು ಎಲ್ಲ ಸೇರಿ ಬಾಬು ಜಗಜೀವನ್ ಅವರ ಆದರ್ಶಗಳನ್ನ ನಾವು ಪಾಲಿಸಬೇಕು ಯಾವತ್ತು ಏಪ್ರಿಲ್ ಐದನೇ ತಾರೀಕು ಇಲ್ಲ ಏಪ್ರಿಲ್ ಆರನೇ ತಾರೀಕು ಹದಿನಾರನೇ ತಾರೀಕು ಜಿ ಜಿ ನಲಿಗೆ ಹೋದ ಬಿಡ್ರೆ ಆಗುದಿಲ್ಲ ಅವ್ರು ಬದುಕಿರ್ತಕ್ಕಂಥ ಹಾದಿಯಲ್ಲಿ ಒಂದು ಐದು ಪರ್ಸೆಂಟ್ ಬದುಕಬೇಕು ಅನ್ನೋ ಏನಾವತ್ತು ನಾವು ಪಾಲಿಸ್ಕೊಳ್ತೀವಿ ಬಹುಶಃ ಮುಂದಿನ ದಿವಸದಲ್ಲಿ ಆ ಒಂದು ಸಮುದಾಯಕ್ಕೆ ನಾವು ಎಲ್ಲ ಸಹಾಯ ಮಾಡ್ತಕ್ಕಾಗುತ್ತೆ ಇಂಥ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ನನ್ನ ತಾಲೂಕು ಆಡಳಿತಕ್ಕೆ ಶುಭಾಶಯಗಳು ತಿಳಿಸ್ತಾ ಯಾವ ಜನಾಂಗಕ್ಕೂ ನಾವು ಮೋಸ ಮಾಡಿದೆ ಎಲ್ಲ ಒಂದು ಜಯಂತಿಗಳನ್ನ ತುಂಬಾ ಅರ್ಥಗಂಥವಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ ತುಂಬಾ ಅದ್ಭುತ ಬರ್ತಾ ಇದ್ವಿ ಯಾವ ಒಂದು ಜಾತಿ ಕೂಡ ನಾವು ಕಡಿಮೆ ಮಾಡದೆ ಆ ಒಂದು ವ್ಯವಸ್ಥೆ ಋತ್ವವನ್ನು ಬರ್ತಾ ಇದ್ವಿ ಖಂಡಿತವಾಗ್ಲೂ ಮುಂದೊಂದು ದಿವಸ ಒಳ್ಳೇದಾಗುತ್ತ ಭಾವನೆಯನ್ನು ನಾನು ಇಟ್ಕೊಂಡು ಇದು ಬಾಬು ಜಗಜೀವ್ ಅವರವರ ಅವರ ನೂರ ಹದಿನೆಂಟು ಜನ್ಮ ಜನಾಂಕವನ್ನು ಒಂದು ಅರ್ಥಗತಿ ಆಚರಣೆ ಮಾಡ್ತಾ ಇದ್ವಿ ಆ ಜನಾಂಗಕ್ಕೆ ನನ್ನ ಕಡೆಯಿಂದ ಭಾರತ ದೇಶದ ಸಮುದಾಯಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳನ್ನು ತಿಳಿಸ್ತಾ ಬಹುಶಃ ಇವರು ನನಗೆ ನನ್ನ ಗುಡುಗಿನಷ್ಟು ಇವ್ರು ಸ್ವಲ್ಪ ಕೊಡಬೇಕಿತ್ತು ಅನಿಸ್ತು ನನಗೆ নন বিশ্বাম নক্ ন